ಹಾಯ್ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ಕೃಷಿ ಸೊಗಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ hirekayi ಬೆಳೆಯನ್ನು ಯಾವ ರೀತಿ ಬೆಳೆಯಬೇಕು ಎಂಬುದರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಅನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. hirekayi ಬೆಳೆಯನ್ನು ಯಾವ ರೀತಿ ಬೆಳೆಯಬೇಕೆಂದು ತಿಳಿಸ್ಕೊಳ್ಳೋಣ. ಮೊದಲನೇದಾಗಿ ನಾವು ಸ್ವಲ್ಪ ಕ್ರಮಗಳನ್ನು ಅನುಸರಿಸಬೇಕಾಗಿರುತ್ತದೆ. ನಾವು hirekayi ಯಾವ ಸಮಯದಲ್ಲಿ ಬೆಳೆದರೆ ಉತ್ತಮ, hirekayi ಬೆಳೆಯುವಾಗ ಯಾವ ಕಂಪನಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಉತ್ತಮ, hirekayi ಯಾವ ರೀತಿ ಬೆಳೆಯುವಾಗ ಇಳುವರಿ ಯಾವ ರೀತಿ ತೆಗೆದುಕೊಳ್ಳಬೇಕು, ಇದು ಎಷ್ಟು ದಿನದ ಬೆಳೆಯಾಗಿರುತ್ತದೆ, ಇದಕ್ಕೆ ರೋಗಗಳು ಬಂದರೆ ಯಾವ ರೀತಿ ನಿವಾರಣೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು hirekayi ಬೆಳೆಯುವಾಗ ಇದು ಚಳಿಗಾಲ ಬಿಟ್ಟು ಯಾವ ಕಾಲದಲ್ಲಾಗಿರಬಹುದು ಬೆಳೆಯಬಹುದಾಗಿರುತ್ತದೆ. ಇದು ಎಪ್ಪತ್ತರಿಂದ ಎಂಬತ್ತು ದಿನದ ಬೆಳೆಯಾಗಿರುತ್ತದೆ. ನಾವು hirekayi ಬೆಳೆಯುವ ಮುನ್ನವೇ ನಾವು ಭೂಮಿಯನ್ನು ಹದ ಮಾಡಿಕೊಳ್ತೀವಲ್ಲ, ಅಂದ್ರೆ ಭೂಮಿಯನ್ನು ರೆಡಿ ಮಾಡಿಕೊಳ್ತೀವಿ, ಬೆಡ್ ಓಡಿಸ್ತೀವಿ, ಆ ಥರ ಈ ಥರ ಬೊದ ಓಡಿಸ್ತೀವಿ ಟ್ರ್ಯಾಕ್ಟ್ರಲ್ಲಿ. ಈ ಬೊದ ಓಡಿಸುವ ಮುನ್ನವೇ ನಾವು ಈ ಕೆಲವು ಗೊಬ್ಬರಗಳು ಹೇಳ್ತೀನಿ, ಅದನ್ನು ನೀವು ಬೆರೆಸಬೇಕಾಗಿರುತ್ತದೆ. ಆ ಬೊದದಲ್ಲೇ ಟ್ರ್ಯಾಕ್ಟರ್ ಮೂಲಕ ಬೆರೆಸ್ತಾರೆ, ಅದ್ರ ಆ ರೀತಿ ಬೆರೆಸಬೇಕಾಗಿರುತ್ತದೆ. ಯಾವ ಗೊಬ್ಬರಗಳೆಂದ್ರೆ ಜೈವಿಕ ಗೊಬ್ಬರಗಳಾಗಿರ್ತಕ್ಕಂತಹ ಸಗಣಿ ಗೊಬ್ಬರ ಆಗಿರಬಹುದು, ಕುರಿ ಗೊಬ್ಬರ ಆಗಿರಬಹುದು, ನಾವು ಇದು ಕೋಳಿ ಗೊಬ್ಬರ ಆಗಿರಬಹುದು. ಅದರ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಬೆರೆಸಬೇಕಾಗಿರುತ್ತದೆ. ಅದು ಯೂರಿಯಾ ಒಂದು ಎಕರೆಗೆ ಇಪ್ಪತ್ತೈದು K G, D A P ಎಕರೆಗೆ ನಲವತ್ತು ಕೆ ಜಿ, ನಂತರ ಹತ್ತು ಇಪ್ಪತ್ತಾರು ಅಂತ ಬರುತ್ತದೆ, ಅದು ಬಂದ್ ಬಂದ್ಬಿಟ್ಟು ಎಕರೆಗೆ ನಲವತ್ತು ಕೆ ಜಿ ಬೆರೆಸ್ಕೊಂಡು ಅದರ ಜೊತೆಗೆ ವರ್ಮಿಕ್ ಕಾಂಪೋಸ್ಟ್ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು ಬೆರೆಸ್ಕೊಂಡು ನಾವು ಡ್ರಿಪ್ ಇದು ಬೊದಗಳಲ್ಲಿ ಹಾಕಿಕೊಳ್ಳಬೇಕಾಗಿರುತ್ತದೆ. ಈ ರೀತಿ ಬೊದಗಳಲ್ಲಿ ಹಾಕಿಕೊಳ್ಳಬೇಕಾಗಿರುತ್ತದೆ ಬೇಕಾಗಿರುತ್ತದೆ. ಬೀಜ ಇಟ್ಟಿದ ತಕ್ಷಣ ಒಂದು ಹದಿನೈದು ದಿನದೊಳಗೆ ಬಳ್ಳಿ ಬರುತ್ತದೆ. ಈ ತರ ಬಳ್ಳಿ ಚಿಕ್ಕದ ಚಿಕ್ಕದಾಗಿ ಬಂದಿರುತ್ತದೆ. ಆ ಟೈಮ್ನಲ್ಲಿ ನಾವು ಹತ್ತೊಂಬತ್ತು ಹತ್ತೊಂಬತ್ತು ಫರ್ಟಿಲೈಸರ್ ಕೊಡ್ತಾ ಹೋಗ್ಬೇಕಾಗಿರುತ್ತೆ ಡ್ರಿಪ್ ಮೂಲಕ. ಅದನ್ನು ನೀವು ಸ್ವಲ್ಪ ಕರೆಸಿ ಕರಗಿಸಿ ಎಕರೆಗೆ ಮೂರು ಕೆ ಜಿ ಅಂತೆ ನಾವು ಡ್ರಿಪ್ ಮೂಲಕ ಕೊಡ್ತಾ ಹೋಗ್ಬೇಕಾಗಿರ್ತದೆ. ಇದು ವೆಂಚುರಿ ಸಿಸ್ಟಮ್ ಬರ್ತದ, ಅದ್ರ ಮೂಲಕ ಕೊಟ್ರೆ ಡ್ರಿಪ್ ಒಳಗೆ ಹೋಗ್ಬಿಡುತ್ತದೆ. ನಾಲ್ಕು ದಿನಗಳಿಗೊಮ್ಮೆ ಕೊಡ್ತಾ ಹೋಗಿ. ನಂತರ ಮತ್ತು ಗೊಬ್ಬರ ಕೊಡೋದ್ರೆ ಏನು ಉತ್ತಮ ಅಂದ್ರೆ ಚೆನ್ನಾಗಿ ಗ್ರೋತ್ ಬರುತ್ತದೆ, ಗಿಡ ಚೆನ್ನಾಗಿ ಬಳ್ಳಿ ಬರಲು ಅನುಕೂಲ ಮಾಡುತ್ತದೆ, ಗಿಡ ಸ್ವಲ್ಪ ತಂಪಾಗಿರಲು, ಬೇರು ಗಟ್ಟಿಯಾಗಿ ಬರಲು ಸಹಾಯ ಮಾಡುತ್ತದೆ. ನಂತರ ಹ್ಯೂಮಿಕ್ ಆಸಿಡ್ ಅಂತ ಬರುತ್ತದೆ, ಅದನ್ನು ಕೂಡ ಡ್ರಿಪ್ ಮೂಲಕನೇ ಬಿಡಬೇಕಾಗಿರುತ್ತದೆ. ಅದು ಕರಗಿಸಿ ಬ್ಲ್ಯಾಕ್ ಕಲರ್ ಬರುತ್ತೆ ಅದು. ಅದು ಕೊಡ್ತಾ ಹೋದ್ರೆ ನೀವು ಚೆನ್ನ ಗಿಡ ಚೆನ್ನಾಗಿ ಗ್ರೋತ್ ಬರುತ್ತದೆ. ಇದು ಗಿಡ ಚೆನ್ನಾಗಿ ಗ್ರೋತ್ ಬಂದು ಬೇರು ಚೆನ್ನಾಗಿ ಗಟ್ಟಿಯಾಗಿ ಸೈಡ್ಗಳಲ್ಲಿ ಈ ತರ ಬಳ್ಳಿ ಚೆನ್ನಾಗಿ ಬರೋ ತರ ಮಾಡುತ್ತದೆ. ಈ ಸ್ಟ್ರೈಟ್ ಬಳ್ಳಿ ಬರೋದಂಗೆ ಸ್ಟ್ರೈಡ್ ಸೈಡ್ ಅಲ್ಲಿ ಕೂಡ ಬಳ್ಳಿ ಬರೋ ಬರೋ ಅನುಕೂಲ ಮಾಡಿಕೊಡುತ್ತದೆ. ಮತ್ತೆ ಹದಿಮೂರು ನಲವತ್ತೈದು ಹದಿಮೂರು ಎಂಬ ಫರ್ಟಿಲೈಸರ್ ಕೂಡ ಬರುತ್ತದೆ, ಅದು ಡ್ರಿಪ್ ಮೂಲಕನೇ ಕೊಡ್ತಕ್ಕಂತಹದ್ದು. ಇದು ಯಾವ ರೀತಿ ಕೊಡಬೇಕಂದ್ರೆ ಇದು ಅಷ್ಟೇ ನಾಲ್ಕು ದಿನಗಳಿಗೊಮ್ಮೆ ಎಕರೆಗೆ ಮೂರು ಕೆಜಿ ಅಂತ ಡ್ರಿಪ್ ಮೂಲಕ ಕೊಡ್ತಾ ಹೋದ್ರೆ ಗಿಡ ಚೆನ್ನಾಗಿ ಬರೋ ಗ್ರೋತ್ ಬರೋದು ಕಾರಣವಾಗುತ್ತದೆ, ಕಾಯಿ ಬರಲು ಚೆನ್ನಾಗಿ ಅನುಕೂಲ ಮಾಡಿಕೊಡುತ್ತದೆ, ಹಾಗೆ ಹೂವು ಕೂಡ ಚೆನ್ನಾಗಿ ಬರಲು ಅನುಕೂಲ ಮಾಡಿಕೊಡುತ್ತದೆ, ಬೇರು ಕೂಡ ಚೆನ್ನಾಗಿ ಬಂದು ನಾವು ಏನೇ ನಾರ್ಮಲ್ ಗೊಬ್ಬರಗಳು ಕೊಟ್ಟಿರ್ತೀವಲ್ಲ ಹತ್ತು ಇಪ್ಪತ್ತಾರು ಅವು ಚೆನ್ನಾಗಿ ಕರಗಿಸಲು ಅನುಕೂಲ ಮಾಡಿಕೊಡುತ್ತದೆ.
ನಾವು ಯಾರ ಕಂಪನಿಯದ್ದಾಗಿರ್ತಕ್ಕಂಥ ಸಿ ಎನ್ ಕೊಟ್ಟಿದ್ದೀವಿ. ಸಿ ಎನ್ ಅಂದ್ರೆ ಕ್ಯಾಲ್ಸಿಯಂ, ಅದು ಕೂಡ ನಾವು ಡ್ರಿಪ್ ಮೂಲಕನೇ ಕೊಡಬೇಕಾಗಿರ್ತದೆ. ಅದನ್ನು ಸ್ಪ್ರೇನು ಮಾಡ್ಬೋದು, ಡ್ರಿಪ್ ಮೂಲಕನೂ ಕೊಡಬಹುದು. ಇದನ್ನು ಕೊಡುವುದರಿಂದ ಕಾಯಿಗಳು ಚೆನ್ನಾಗಿ ಗ್ರೋತ್ ಬರುತ್ತದೆ, ಕಾಯಿಗಳು ಡ್ರಾಪ್ ಆಗಲು ಡ್ರಾಪ್ ಆಗುವುದಿಲ್ಲ, ಹೂವನ್ನು ಡ್ರಾಪ್ ಆಗುವುದಿಲ್ಲ. ಇದು ಇಂಪಾರ್ಟೆಂಟ್ ಆಗಿ ಕೊಡಬೇಕು. ಇದರ ಜೊತೆಗೆ ಬೋರಾನ್ ಕೂಡ ಕೊಡಬೇಕಾಗಿರುತ್ತದೆ. ಇದನ್ನು ಕೊಡೋದ್ರಿಂದ ಕಾಯಿ ಚೆನ್ನಾಗಿ ಸ್ಟ್ರೈಟ್ ಬರುತ್ತದೆ. ನಂತರ ಕಾಯಿ ಡ್ರಾಪ್ ಆಗದಂಗೆ ಕಾಯಿ ಸ್ವಲ್ಪ ಹಳದಿ ಕಲರ್ ಬಂದು ಹಂಗೆ ಒಣಗೋಗುತ್ತದೆ. ಅದನ್ನು ತೋರಿಸ್ತೀನಿ ನೋಡಿ. ನೋಡಿ, ಈ ಕಾಯಿ ಸ್ವಲ್ಪ ಹಳದಿ ಕಲರ್ ಕಾಣ್ತಾ ಇದೆ ಅಲ್ಲಲ್ಲಿ. ಇದು ಏನ್ ಕಾರಣ ಅಂದ್ರೆ ನಾವು ಕ್ಯಾಲ್ಸಿಯಂ ಕಮ್ಮಿ ಆಗಿರುತ್ತದೆ. ಕ್ಯಾಲ್ಸಿಯಂ ಕಮ್ಮಿ ಆದ್ರೆ ಈ ತರ ಬರುತ್ತದೆ. ಇದು ಹಂಗೆ ಇಷ್ಟೇ ದಪ್ಪ ಆಗೋದಿಲ್ಲ, ಏನೂ ಇಲ್ಲ, ಹಿಂಗೆ ಒಣಗೋಗ್ಬಿಡುತ್ತೆ. ಇದನ್ನು ಕಂಟ್ರೋಲ್ ಮಾಡ್ಬೇಕಂದ್ರೆ ಕ್ಯಾಲ್ಸಿಯಂ ಬೋರಾನ್ ಬೇಕಾಗಿ ಬೇಕಾಗಿರುತ್ತದೆ. ಆ ಇದು ಇವೆಲ್ಲ ನಾನು ಹೇಳಿರ್ತಕ್ಕಂಥ ಫರ್ಟಿಲೈಸರ್ಗಳು ನೀವು ನಾಲ್ಕು ದಿನಗಳಿಗೊಮ್ಮೆ ಒಂದು ಎಕರೆಗೆ ಮೂರು ಕೆಜಿ ಅಂತ ಕೊಡ್ತಾ ಹೋಗಿ ಚೆನ್ನಾಗಿ ಗ್ರೋತ್ ಬರುತ್ತದೆ ಗಿಡಗಳು. ನಂತರ ನಮ್ಮ ಇದು ಬಂದ್ಬಿಟ್ಟು ಸಿ ಇದು ಮೆಗ್ನೀಷಿಯಂ ಸಲ್ಫೇಟ್ ಅಂತ ಬರುತ್ತದೆ. ಅದು ಏನಕ್ಕೆ ಅಂದ್ರೆ ಯೂಸ್ ಆಗುತ್ತದೆ ಅಂದ್ರೆ ನಿಮ್ಮ ಆ ಎಲೆಗಳಿರ್ತಾವಲ್ಲ, ಎಲೆಗಳು ದಪ್ಪ ಆಗಲು ಮತ್ತೆ ಎಲೆಗಳು ಹಚ್ಚ ಹಸಿರಾಗಿ ಕಾಣಲು, ಹಳದಿ ಕಲರ್ ಬಂದಾಗೆ ಹಚ್ಚ ಹಸಿರಾಗಿ ಕಾಣಲು ಅದು ಅನುಕೂಲ ಮಾಡಿಕೊಡುತ್ತದೆ ಮೆಗ್ನೀಷಿಯಂ ಸಲ್ಫೇಟ್ ಅಂತ. ಅದು ಐನೂರು ರೂಪಾಯಿ ಪ್ಯಾಕೆಟು, ಅದನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಎಕರೆಗೆ ಒಂದು ನಾಲ್ಕರಿಂದ ಐದು ಕೆಜಿ ಬಿಡಿ ಒಂದು ವಾರಕ್ಕೊಮ್ಮೆ, ಏನು ತೊಂದರೆ ಆಗೋದಿಲ್ಲ ಅದು. ನಂತರ ಬೋರಾನ್, ಈ ಬೋರಾನೇ ಇಂಪಾರ್ಟೆಂಟ್ ಆಗಿ ಈ ಎಲ್ಲ ರೀತಿಯ ತರಕಾರಿಗಳಿಗೆ ಬೇಕಾಗಿರ್ತಕ್ಕಂಥದ್ದು. ಅದು ಏನು ಅನುಕೂಲ ಮಾಡಿ ಕೊಡುತ್ತದೆ ಅಂದ್ರೆ ಕಾಯಿಗಳು ಸ್ಟ್ರೈಟ್ ಆಗಿ ಬರಲು, ಕಾಯಿಗಳು ಯಾವುದೇ ಹುಳ ಬೀಳದಿರಲು, ಕಾಯಿಗಳಲ್ಲಿ ಯಾವುದೇ ಚು ಮಚ್ಚೆ ಕಾಣದೇ ಇರಲು ಇದು ಸಹಾಯ ಮಾಡುತ್ತದೆ. ಈ ಬೋರಾನು ಇಂಪಾರ್ಟೆಂಟ್ ಆಗಿ ಎಕರೆಗೆ ಒಂದು ಕೆ ಜಿ ಹಂಗೆ ಒಂದು ಮೂರು ದಿವಸಕ್ಕೊಮ್ಮೆ ನಾಲ್ಕು ದಿವಸಕ್ಕೊಮ್ಮೆ ಕೊಡ್ತಾ ಹೋಗಿ ಒಂದು ತಿಂಗಳು ಚೆನ್ನಾಗಿ ಗ್ರೋತ್ ಬರುತ್ತದೆ. ಒಳ್ಳೆ ಕಂಪನಿಯ ತೆಗೆದುಕೊಳ್ಳಿ ಅಂದ್ರೆ ಒಂದು ಮುನ್ನೂರು ರೂಪಾಯಿ ತೆಗೆದುಕೊಡೋಕೆ ಹೋಗಬೇಡಿ, ಒಂದು ಐನೂರರಿಂದ ಆರ್ನೂರು ರೂಪಾಯಿ ಕಾಸ್ಟ್ ಇರ್ತಕ್ಕಂಥ ಬೋರಾನನ್ನು ಯೂಸ್ ಮಾಡಿಕೊಳ್ಳಿ. ಯೂರಿಯಾ ಯೂರಿಯಾ ಯಾರು ಡ್ರಿಪ್ಪಲ್ಲಿ ಬಿಡಬೇಡಿ, ಗಿಡಗಳು ಸುಟ್ಟೋಗ್ತವೆ ಅಂತಾರೆ. ಅದನ್ನು ಕೊಡಬೇಕು. ಯೂರಿಯಾ ಕೊಟ್ರೆ ಎಲ್ಲ, ಯಾಕಂದ್ರೆ ಪ್ರತಿಯೊಂದು ಕಂಟೆ ಇದು ಫರ್ಟಿಲೈಸರ್ಗಳು ಇರ್ತಕ್ಕಂಥದ್ದು ಯೂರಿಯಾ ಕಂಟೆಂಟ್. ಅದನ್ನು ಜಾಸ್ತಿ ಕೊಡಬೇಡಿ, ಮೀಡಿಯಮ್ ಆಗಿ ಕೊಡ್ತಾ ಹೋಗಿ. ಒಂದು ವಾರಕ್ಕೊಮ್ಮೆ ಒಂದು ಎಕರೆಗೆ ಒಂದೂವರೆ ಕೆ ಜಿ ಆ ಥರ ಎರಡು ಕೆ ಜಿ ಕೊಡ್ತಾ ಹೋಗಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. hirekayi ಬೆಳೆಯುವಾಗ ಕಂಡು ಬರ್ತಕ್ಕಂಥ ಕಾಯಿಲೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಾಯಿಲೆಗಳು ಏನು ಕಾಯಿಲೆಗಳು ಕಂಡು ಬರ್ತದೆ ಅಂದ್ರೆ, ಹಿಂಗೆ ಎಲೆಗಳ ಮೇಲೆ ಎಲೆಗಳ ಮೇಲೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಲೀಕ್ ಮಿನರ್ ಅಂತ ಕಾಯಿಲೆ. ಇಲ್ಲಿ ನೋಡಿ ಬಿಳಿಗೆರೆ, ಬಿಳಿಗೆರೆಗಳು ಅಲ್ಲಲ್ಲಿ ಬಿಳಿಗೆರೆಗಳು ಕಂಡು ಬಂದರೆ ಅದು ಲೀಕ್ ಮಿನರ್ ಕಾಯಿಲೆಗಳಾಗಿರುತ್ತದೆ. ಇದಕ್ಕೆ ನಾವು ಅಬಾಸಿನ್ ಎಂಬ ಮೆಡಿಸಿನ್ ಅನ್ನು ಸ್ಪ್ರೇ ಮಾಡ್ತಾ ಹೋಗ್ಬೇಕು. ಅದನ್ನು ತೋರಿಸ್ತೀನಿ ನೋಡಿ. ಲೀಕ್ ಮಿನರ್ ಕಾಯಿಲೆ ಇಲ್ಲಿ ನೋಡಿ, ಬಿಳಿ ಬಿಳಿ ಗೆರೆಗಳಿರ್ತವೆ. ಇದು ಎಲೆ ತುಂಬ ಬಂದ್ರೆ, ಮೇಲಕ್ಕೆನ ಬಂದ್ರೆ ನಾವು ಬೆಳೆ ನಷ್ಟ, ಹೂ ಕಾಯಿ ಬರುವುದಿಲ್ಲ. ಯಾಕಂದ್ರೆ ಅಲ್ಲಿ ಈ ಎಲೆಗಳಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಈ ಹುಳಗಳು ತಿಂದು ಎಲೆಗಳನ್ನು ತೂತ ಮಾಡುತ್ತಾ ಎಲೆಗಳನ್ನು ನಶಿಸಿ ಹೋಗುತ್ತವೆ, ಒಣಗೋಗ್ಬಿಡುತ್ತೆ. ಇದನ್ನು ಕಂಟ್ರೋಲ್ ಮಾಡಲು ನಾವು ಅಬಾಸಿನ್ ಅನ್ನು ಸ್ಪ್ರೇ ಮಾಡಬೇಕಾಗಿರುತ್ತದೆ. ಅಬಾಸಿನ್ ಅಂದ್ರೆ ಇದು ಒಳ್ಳೆ ಕಂಪನಿ. ಅಬಾಸಿನ್ ಸ್ಪ್ರೇ ಮಾಡ್ತಾ ಹೋದ್ರೆ ಅದನ್ನು ನೀವು ಕಂಟ್ರೋಲ್ ಮಾಡಿಕೊಳ್ಳಬಹುದು.
ನೋಡಿ, ನಂತರ ಕಂಡು ಬರುತ್ತಂತಹ ಕಾಯಿಲೆ ಬಂದ್ಬಿಟ್ಟು ಡೋನಿ ಕಾಯಿಲೆ. ಇಲ್ಲಿ ಎಲೆಗಳ ಮೇಲೆ ಅಲ್ಲಲ್ಲಿ ಯೆಲ್ಲೋ ಕಲರ್ ಚುಕ್ಕೆಗಳು ಬರುತ್ತವೆ. ಇದು ಎಲೆ ತುಂಬ ಬಂದು ಗಿಡಗಳ ತುಂಬ ಬಂದರೆ ಗಿಡ ಗ್ರೋತ್ ಆಗೋದಿಲ್ಲ, ಕಾಯಿ ಹಣ್ಣು ಬರುವುದಿಲ್ಲ. ಅದನ್ನು ಕಂಟ್ರೋಲ್ ಮಾಡಬೇಕೆಂದ್ರೆ ನಾವು ಅಕ್ರೋಬಾಟ್ ಎಂಬ ಕಂಪನಿಯ ಅಕ್ರೋಬಾಟ್ ಅನ್ನು ಸ್ಪ್ರೇ ಮಾಡಬೇಕಾಗಿರುತ್ತದೆ. ಬಿ ಎಸ್ ಎಫ್ ಕಂಪನಿದು ಅಕ್ರೋಬಾಟ್ ಇದನ್ನು ಸ್ಪ್ರೇ ಮಾಡುವುದರಿಂದ ಆ ಡೋನಿ ಕಂಪ್ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳಬಹುದು. ನಂತರ ನಾವು ಹಿರೇಕಾಯಿಯಲ್ಲಿ ಕಂಡುಬರುವ ರೋಗ ಬಂದ್ಬಿಟ್ಟು ಈ ಕಾಯಿಗಳ ಮೇಲೆ ಚಿಕ್ಕ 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 ಕಾಯಿಗಳ ಮೇಲೆನೆ ನಾವು ಹುಳಗಳು ಕೂತು ತೂತು ಮಾಡುತ್ತವೆ. ಇದರಿಂದ ಆ ಊಜಿ ಕಾಯಿಲೆ ಅನ್ನುತ್ತಾರೆ ಅದನ್ನ. ಹೂ ಕಾಯಿ ಚ ಎಲ್ಲ ಡ್ರಾ ಇದು ಡ್ರಾಪ್ ಆಗೋದಾಗಿರ್ಬೋದು, ಕಾಯಿಯಲ್ಲಿ ರಸಗಳು ಹೊರಗಡೆ ಬರುವುದಾಗಿರ್ಬೋದು. ಇದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಬಾಕ್ಸರ್ ಕಂಪ್ ಇದು ಗರುಡ ಕಂಪನಿಯ ಬಾಕ್ಸರ್, ಇದನ್ನು ಸ್ಪ್ರೇ ಮಾಡುವುದರಿಂದ ಇದು ಹುಳಗಳು ಕಂಟ್ರೋಲ್ ಆಗುತ್ತದೆ, ಊಜಿ ಕಂಟ್ರೋಲ್ ಆಗುತ್ತದೆ. ಊಜಿಗೆ ಇನ್ನೊಂದು ಅಲ್ಲಲ್ಲಿ ನಾವು ಊಜಿ ಬಿಸ್ಕೆಟ್ ಅಂತ ಬರುತ್ತದೆ, ಅದನ್ನು ಎಕರೆಗೆ ಒಂದು ಇಪ್ಪತ್ತು ಬಾಕ್ಸ್ ತರ ಇಡಬೇಕಾಗುತ್ತದೆ. ಅಲ್ಲಲ್ಲಿ ಕಟ್ಟಿಗೆಗಳಲ್ಲಿ ಇಡಬೇಕು, ಅದು ಊಜಿ ಕಂಟ್ರೋಲ್ ಮಾಡುತ್ತದೆ. ಈ ಬಾಕ್ಸರ್ ಸ್ಪ್ರೇ ಮಾಡಿ, ಯಾವುದೇ ನೀವು ಯಾರನ್ನ ಮಾತು ಕೇಳಕ್ ಹೋಗ್ಬೇಡಿ, ಇದನ್ನು ಸ್ಪ್ರೇ ಮಾಡಿ ಕಂಟ್ರೋಲ್ ಆಗುತ್ತದೆ. ಇದು ಒಂದು ಲೀಟರ್ ಎರಡು ಸಾವಿರ ರೂಪಾಯಿ. ಒಂದು ಐದು ಸರಿ ಸ್ಪ್ರೇ ಮಾಡ್ಬೋದು. ಅಂದ್ರೆ ಹತ್ತು ಡ್ರಮ್ ಲೆಕ್ಕ ಮಾಡ್ಕೊಂಡ್ರೆ ಐದು ಸರಿ ಸ್ಪ್ರೇ ಮಾಡ್ಬೋದು ಒಂದೂವರೆ ಎಕರೆಗೆ ಸೇರಿ. ನಂತರ ನಾವು ಹೂವು ಕಾಯಿ ಸ್ಟೇಜ್ ಬಂದಾಗ ನಾವು ಯಾವ ರೀತಿ ಫರ್ಟಿಲೈಸರ್ಗಳನ್ನು ಯೂಸ್ ಮಾಡ್ಕೋಬೇಕಂದ್ರೆ ಲಿಕ್ವಿಡ್ ಲಿಕ್ವಿಡ್ ಫರ್ಟಿಲೈಸರ್ಗಳು ತಿಳಿಸ್ಕೊಡ್ತಾ ಇದ್ದೀನಿ. ಲಿಕ್ವಿಡ್ ಫರ್ಟಿಲೈಸರ್ಗಳು ಬಂದ್ಬಿಟ್ಟು ಯಾರ ಕಂಪನಿ ಅದು, ಇದು ಕ್ಯಾಲ್ಸಿಯಂ ಮತ್ತು ಬೋರಾನ್ ಮಿಕ್ಸ್ ಇರುತ್ತದೆ. ಇದನ್ನ ಸ್ಪ್ರೇ ಮಾಡಬೇಕು. ಇದನ್ನು ಇದ್ರ ಜೊತೆಗೆ ನಾವು ಬೋರಾನ್ ಪ್ಯಾಕೆಟ್ ತೆಗೆದುಕೊಂಡು ಇದನ್ನ ಯಾವ ರೀತಿ ಸ್ಪ್ರೇ ಮಾಡ್ಬೇಕಂದ್ರೆ ಬೆಳಿಗ್ಗೆ ಸಾಯಂಕಾಲ ಒಂದು ಎರಡು ಎಕರೆ ಇದ್ರೆ ಒಂದು ಅರ್ಧ ಎಕರೆ ಒಂದು ದಿನ ಬೆಳಿಗ್ಗೆ ಸ್ಪ್ರೇ ಮಾಡಿ, ಸಾಯಂಕಾಲ ಒಂದು ಅರ್ಧ ಅರ್ಧ ಎಕರೆ ಸ್ಪ್ರೇ ಮಾಡಿ, ಇನ್ನು ಮಾರನೇ ದಿನ ಇನ್ನೊಂದು ಅರ್ಧ ಎಕರೆ ಸ್ಪ್ರೇ ಮಾಡಿ, ಸಾಯಂಕಾಲ ಒಂದು ಅರ್ಧ ಎಕರೆ ಸ್ಪ್ರೇ ಮಾಡ್ತಾ ಹೋಗ್ತೀವಿ ಡೈಲಿ. ಇದನ್ನು ಒಂದು ಎಕರೆಗೆ ಅರ್ಧ ಕೆ ಜಿ ಬೋರನ್ನು ಒಂದು ಅರ್ಧ ಲೀಟ್ರ್ ಇದನ್ನು ಯೂಸ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡ್ತಾ ಹೋಗಿ, ಚೆನ್ನಾಗೆ ಗ್ರೋತ್ ಮತ್ತು ಹೂವು ಹಣ್ಣು ಕಾಯಿ ಬರುತ್ತದೆ. ಇದು ಸಿಗ್ತಕ್ಕಂಥ ತಕ್ಷಣ ಕಂಪನಿ, ಅದು ಆರ್ಗಾನಿಕ್ ಕಂಪನಿ ಅದು. ಇದು ಅಷ್ಟೇ ಹೂವು ಹಣ್ಣು ಗ್ರೋತ್ ಬರಲು ಇದನ್ನು ಸ್ಪ್ರೇನು ಮಾಡಬಹುದು ಅಥವಾ ನೀವು ಡ್ರಿಪ್ ಮೂಲಕನೂ ಬಿಡಬಹುದು. ಒಂದು ಎಕರೆಗೆ ಒಂದು ಬಾಟಲ್ ಸ್ಪ್ರೇ ಮಾಡಿ, ಎರಡು ಬಾಟಲ್ ಡ್ರಿಪ್ ಮೂಲಕ ಬಿಡಿ. ಇಂಟರ್ ಯಾವುದೇ ನೀವು ಫರ್ಟಿಲೈಸರ್ ತಗೊಳ್ಳಿ, ಅದರ ಮೇಲೇ ಡೋಸಸ್ ಕೊಟ್ಟಿರ್ತಾರೆ, ಇಂಟ್ರಡಕ್ಷನ್ ಕೊಟ್ಟಿರ್ತಾರೆ, ನೀವು ಅದ್ರ ಪ್ರಕಾರನೇ ಸ್ಪ್ರೇ ಮಾಡಬೇಕು. ಒಂದು ಲೀಟರ್ಗೆ ಎಷ್ಟು ಓ ಎಷ್ಟು ಎಮ್ ಎಲ್ ಅನ್ನು ಬೆರೆಸಬೇಕು ಎಂಬುದು ಪ್ರತಿಯೊಂದು ಫರ್ಟಿಲೈಸರ್ ಮೇಲೇ ಕೊಟ್ಟಿರ್ತಾರೆ, ನೀವು ಅದನ್ನು ಗಮನಿಸಿ. ಅಷ್ಟೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಇದು ಅಗ್ರಿಕಲ್ಚರ್ ಆಫೀಸಲ್ಲಿ ಸಿಗುತ್ತದೆ. ಒಂದು ನೈಂಟಿ ರುಪೀಸ್ ಬಾಟಲ್. ಇದನ್ನು ಡ್ರಿಪ್ ಮೂಲಕನೂ ಬಿಡಬಹುದು, ಸ್ಪ್ರೇನು ಮಾಡಬಹುದು, ಹೂವು ಹಣ್ಣು ಕಾಯಿಗಳನ್ನು ಹೆಚ್ಚಿಸಿಕೊಳ್ಳಲು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಇಸಾಬಿನ್. ಇಸಾಬಿನ್ ಅಂದ್ರೆ ಇದು ಒಳ್ಳೆಯ ಕಂಪನಿ ಆಗಿರ್ತಕ್ಕಂಥದ್ದು. ಇಸಾಬಿನ್ ಅನ್ನು ನಾವು ಡ್ರಿಪ್ ಮೂಲಕನ ಆಗಿರ್ಬೋದು, ಡ್ರಿಪ್ ಮೂಲಕನೂ ಆಗಿರ್ಬೋದು ಅಥವಾ ಸ್ಪ್ರೇನು ಮಾಡಬಹುದು. ಇಸಾಬಿನ್ ತುಂಬಾ ಒಳ್ಳೆ ಕೆಲಸ ಮಾಡುತ್ತದೆ. ಗಿಡ ಗ್ರೋತ್ ಆಗಿರ್ಬೋದು, ಗಿಡದ ಬೇರು ಗಟ್ಟಿ ಮಾಡುವುದಾಗಿರ್ಬೋದು, ಹೂವು ಹಣ್ಣು ಕಾಯಿ ಬರಲು ತುಂಬಾ ಕೆಲಸ ಮಾಡ್ತದೆ ಇಸಾಬಿನ್. ಒಂದು ಲೀಟರ್ ಕಾಸ್ಟ್ ಅದು ಸಾವಿರ ರೂಪಾಯಿ. ಅದನ್ನು ಯೂಸ್ ಮಾಡಿ ಎಕರೆಗೆ ಒಂದು ಲೀಟರ್ ಅಂತೆ ಸ್ಪ್ರೇ ಮಾಡಬೇಕು. ಅಂದ್ರೆ ಈ ತರ ಡ್ರಮ್ ಇರುತ್ತಲ್ಲ, ಈ ಡ್ರಮ್ ಇನ್ನೂರು ಲೀಟರ್, ಇನ್ನೂರು ಲೀಟರ್ಗೆ ಒಂದು ಲೀಟರ್ ಬೆರೆಸಿ ಸ್ಪ್ರೇ ಆದರೂ ಮಾಡಬಹುದು. ಇಲ್ಲಾಂದರೆ ಗಿಡಕ್ಕೆ ಬುಡದಲ್ಲಿ ಒಂದು ಲೋಟ ಗ್ಲಾಸ್ ತಗೊಂಡು ಒಂದು ಒಂದು ಲೋಟ ಬಿಟ್ಕೊಂತನೂ ಹೋಗಬಹುದು, ಅಥವಾ ಡ್ರಿಪ್ ಮೂಲಕನೂ ಬಿಡಬಹುದು. ಡ್ರಿಪ್ ಮೂಲಕ ಬಿಡಬೇಕೆಂದರೆ ಒಂದು ಎಕರೆಗೆ ಒಂದು ಲೀಟರ್ ಬಿಟ್ಬಿಡಿ, ಏನು ಪರವಾಗಿಲ್ಲ, ಚೆನ್ನಾಗಿ ಗ್ರೋತ್ ಬರುತ್ತದೆ. ನಂತರ ವೆಜಿಟೇಬಲ್ ಸ್ಪೆಷಲ್. ವೆಜಿಟೇಬಲ್ ಸ್ಪೆಷಲ್ ಬಂದ್ಬಿಟ್ಟು ಇದು ಅಗ್ರಿಕಲ್ಚರ್ ಆಫೀಸಲ್ಲೇ ದೊರೆಯುತ್ತದೆ, ಫ್ರೀಯಾಗಿ ಕೊಡ್ತಾರೆ. ನೀವು ಒಂದು ಆಧಾರ್ ಕಾರ್ಡ್ ಪಾಣಿ ತೆಗೆದುಕೊಂಡು ಹೋದರೆ ಇದನ್ನು ಬೆಳಿಗ್ಗೆ ಸಂಜೆ ಮಾತ್ರನೇ ಸ್ಪ್ರೇ ಮಾಡಬೇಕು, ಬಿಸಿಲ ಟೈಮಲ್ಲಿ ಸ್ಪ್ರೇ ಮಾಡಬಾರದು. ಒಂದು ಇನ್ನೂರು ಲೀಟರ್ ನೀರಿಗೆ ಇದು ಒಂದು ಪ್ಯಾಕೆಟನ್ನು ಬೆರೆಸಿಕೊಂಡು ಸ್ಪ್ರೇ ಮಾಡಬೇಕಾಗಿರುತ್ತದೆ. ನಿಮ್ದು ಎಷ್ಟು ಎಕರೆ ಇದೆ ಗಮನಿಸಿ. ಒಂದು ಎಕರೆ ಇದ್ದರೆ ಅರ್ಧ ಪ್ಯಾಕೆಟ್ ಬೆರೆಸಿಕೊಂಡು ಸ್ಪ್ರೇ ಮಾಡಿ, ಎರಡು ಎಕರೆ ಇದ್ದರೆ ಫುಲ್ ಬೆರೆಸಿಕೊಂಡು ಸ್ಪ್ರೇ ಮಾಡಿ. ಹೂವು ಹಣ್ಣು ಕಾಯಿ ಗ್ರೋತ್ ಆಗಲು ಚೆನ್ನಾಗಿ ಸಹಾಯ ಮಾಡುತ್ತದೆ ಈ ವೆಜಿಟೇಬಲ್ ಸ್ಪೆಷಲ್.